ಜಯಂತಿ ಅಂಗವಾಗಿ ನಾನು, ನಮ್ಮ ಸೆಕ್ರೆಟರಿ, ನಮ್ಮ ಸದಸ್ಯರುಗಳು ಕೂಡ ಬಂದಿದ್ವಿ. ಆ ಜಯಂತಿಯಲ್ಲಿ ಭಾಗವಹಿಸಿ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸಹ ಶ್ರೀನಾಥ್ ಅವರಿಗೆ ಬಿಡುಗಡೆಗೊಳಿಸಿ ಬಂದ್ವಿ. ನಂತರ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು, ಎಲ್ಲ ಸದಸ್ಯರು, ಕನ್ನಡ ಪರ ಸಂಘಟನೆಗರು, ಹಿಂದಿನ ಅಧ್ಯಕ್ಷರುಗಳನ್ನು ಒಳಗೊಂಡು ಹಿರಿಯರ ಒಂದು ಸಮಿತಿಯನ್ನು, ಅಂದರೆ ಸಭೆಯನ್ನು ನಾವು ಮಾಡಿದ್ದೇವೆ. ಅಲ್ಲಿ ಅನೇಕ ಚರ್ಚೆಗಳನ್ನು ಮಾಡಿದ್ದೇವೆ. ಈಗಾಗಲೇ ಈ ನಾಡಿನ ಹಿರಿಯ ಸಾಹಿತಿ, ಹೋರಾಟಗಾರರು, ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಇಲ್ಲಿಯ ಬೆಳವಣಿಗೆಗಳಿಗೆ ಅನೇಕ ವಿಧದ ಕೆಲಸ ಕಾರ್ಯಗಳನ್ನು ಮಾಡಿದಂಥ ದಿವಂಗತ ಕಿಞ್ಞಣ್ಣರೈಯರವರ ಒಂದು ಭವನವನ್ನು ಉದ್ಘಾಟನೆ ಮಾಡುವುದರ ಸಲುವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಹಿರಿಯರು ಕೂಡಿಕೊಂಡು ಒಟ್ಟೋರಿನಿಂದ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಕೇರಳದ ಮುಖ್ಯಮಂತ್ರಿಗಳನ್ನು ಕರೆಸಿ, ಆಯಾ ಭಾಗದ ಜನಪ್ರತಿನಿಧಿಗಳನ್ನು ಕರೆಸಿ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು, ಅಂದರೆ ಈ ಭವನವನ್ನು ಉದ್ಘಾಟನೆ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಸಭೆ ನಡೆದಿದೆ. ಆ ಪ್ರಯುಕ್ತ ನಾವು ಬಂದು ಇವತ್ತು ಇದನ್ನು ವೀಕ್ಷಣೆ ಮಾಡಿದಾಗ ಈಗಾಗಲೇ 95ಕ್ಕೂ ಹೆಚ್ಚು ಪರ್ಸೆಂಟ್ ಕೆಲಸ ಕಾರ್ಯಗಳು ಮುಗಿದಿದೆ. ಎಲ್ಲರ ಅಭಿಪ್ರಾಯದಂತೆ ಒಳ್ಳೆಯ ಸಮುದಾಯ ಭವನ ಆಗಿದೆ. ಮುಂದಿನ ದಿನಗಳಲ್ಲಿ ಈ ನಾಡಿಗೆ ಈ ಒಂದು ಸಮುದಾಯ ಭವನದಿಂದ ಎಲ್ಲ ಸಂದೇಶಗಳು ಹೋಗಲಿ ಅನ್ನೋಂಥದ್ದು ಎಲ್ಲರ ಅಭಿಪ್ರಾಯವಿದೆ. ಅವರ ಮಕ್ಕಳು, ಇಬ್ಬರು ಮಕ್ಕಳು ಇವತ್ತಿದ್ದಾರೆ. ಅವರು ಭಾಳಷ್ಟು ದೊಡ್ಡ ಮನಸ್ಸಿನಿಂದ ತ್ಯಾಗವನ್ನು ಮಾಡಿ ನಮ್ಮ ತಂದೆಯವರ ಹೆಸರು ಅಜರಾಮರವಾಗಿ ಉಳಿಲಿ, ಸೂರ್ಯಚಂದ್ರ ಇರುವವರೆಗೂ ಅವರ ಸಂದೇಶ ಹೋಗಲಿ ಅಂತ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಈ ಭೂಮಿದಾನವನ್ನು ಮಾಡಿದ್ದಾರೆ. ನಾನು ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಈಗಾಗಲೇ ರಸ್ತೆಗೆ ರಿಜಿಸ್ಟ್ರೇಷನ್ ಗ್ರಾಮ ಪಂಚಾಯಿತಿ ಆಸ್ತಿಯೊಳಗೆ ಈ ಭವನ ನೋಂದಣಿ ಆಗಬೇಕು ಅನ್ನೋಂಥ ವಿಚಾರನೂ ಬಂದಿದೆ. ಅದಕ್ಕೆ ಅವರು ಸಂಪೂರ್ಣವಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಈ ಮೇನ್ ರೋಡ್ನಿಂದ ಇಲ್ಲಿಗೆ ಬರೋಕ್ಕೆ ಸುಮಾರು ಒಂದು 200-300 ಮೀಟರ್ ಆಗ್ತದೆ ಅಂತ ನನಗೆ ಅನಿಸ್ತಾ ಇದೆ. ಆ ಜಾಗ ಅವರ ಸ್ವಂತದ್ದಿರೋದ್ರಿಂದ ಆ ಜಾಗವನ್ನು ಬಿಟ್ಟು ಕೊಡ್ತಾರೆ, ರಸ್ತೆಯನ್ನು ಮಾಡ್ರಿ ಅನ್ನೋಂಥ ಒಂದು ಅಭಿಪ್ರಾಯವನ್ನು ದೊಡ್ಡ ಮನಸ್ಸನ್ನು ಮಾಡಿದ್ದಾರೆ. ಅದಕ್ಕೂ ಸಹ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಗ್ರಾಮ ಪಂಚಾಯಿತಿ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇಲ್ಲಿರೋದ್ರಿಂದ ಇಲ್ಲಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಬೇಗ ಒಂದು 15-20 ದಿವಸದೊಳಗೆ ಆಗಬೇಕು ಅನ್ನೋಂಥ ಒಂದು ಸೂಚನೆಯನ್ನು, ಅವರ ಅಭಿಪ್ರಾಯವನ್ನು ತೆಗೆದುಕೊಂಡು ಮುಗಿಸ್ರಿ ಅಂತ ಹೇಳಿದ್ದೇವೆ. ಅದೇ ರೀತಿ ಇಲ್ಲೇ ನಮ್ಮ ಕಾರ್ಯದರ್ಶಿಗಳಿದ್ದಾರೆ ಮತ್ತು ಯಾರು ನಮ್ಮ ನಿರ್ಮಿತಿ ಕೇಂದ್ರದ ಇಂಜಿನಿಯರು ಬಂದಾರೆ. 30ನೇ ತಾರೀಕಿನೊಳಗಾಗಿ ಎಲ್ಲ ಸಂಪೂರ್ಣವಾಗಿ ಆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಚರ್ಚೆ ಮಾಡಿದಾಗ ಹೋಗಿ ಅಲ್ಲಿ ಏನು ಪರಿಸ್ಥಿತಿ ನೋಡ್ಕೊಂಡು ಬರ್ರಿ, ಸರಿಯಾಗಿದ್ದರೆ ನಾನು ಒಂದು ಡೇಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಕೇರಳದ ಮುಖ್ಯಮಂತ್ರಿಗಳಿಗೂ ಪತ್ರವ್ಯವಹಾರ ಮಾಡಬೇಕು ಅಂತೇಳಿ ಮತ್ತು ನಾವು ಸ್ವತಃ ಹೋಗಿ ಭೇಟಿಯಾಗಿ ಬರಬೇಕು ಅಂತೇಳಿ ಇಬ್ಬರೂ ಶಾಸಕರನ್ನು ಕರೆದುಕೊಂಡು ನಮ್ಮೆಲ್ಲ ಗೌರವಾನ್ವಿತ ಸದಸ್ಯರು ಕೂಡಿ ಹೋಗಿ ಭೇಟಿಯಾಗಿ ಬಂದಿದ್ದೇವೆ. ಜಿಲ್ಲಾಧಿಕಾರಿಗಳು ಸಹ ಅವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಏನು ಮಾಡಿಕೊಡಬೇಕು ನಾವು ಮಾಡಿಕೊಡ್ತೇವೆ ಅನ್ನೋಂಥ ಮಾತನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಪಂಚಾಯಿತಿಯೊಳಗೂ ಇವತ್ತು ನಾವು ಚರ್ಚೆ ಮಾಡಿದಾಗ ಗೌರವಾನ್ವಿತರು ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಇದು ಸಾಂಗವಾಗಿ ಮುಂದಿನ ತಿಂಗಳ ಇದು ಉದ್ಘಾಟನೆಯನ್ನು ಮಾಡ್ತಕ್ಕಂಥ, ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಿಮ್ಮೆಲ್ಲರ ಸಹಕಾರದಿಂದ ಆಗಲಿ ಅನ್ನೋಂಥ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೇವೆ.
Thank you.